ಎಲ್ಲರಿಗೂ ನಮಸ್ತೆ ಚಾಲಕರ ಮಿತ್ರರಿಗೆ. ಇದು ರಾಣಿಬೆನ್ನೂರಲ್ಲಿ ಮನೆ ಸಾಮಾನು ಖಾಲಿ ಮಾಡಬೇಕಾಯ್ತು. ಮನೆ ಸಾಮಾನು ಬಾಡಿಗೆ ಹೋಗಿದ್ದೆ ನಾನಲ್ಲಿ. ಬಾಡಿಗೆ ಹೋಗ್ಬಿಟ್ಟು ಎಲ್ಲಿಗೆ ಅಂದರೆ ಬಳ್ಳಾರಿಗೆ. ಬಳ್ಳಾರಿಗೆ ಹೋಗಿ ಆಮೇಲೆ ನಮ್ಮ ಟ್ರಾನ್ಸ್ಪೋರ್ಟ್ಗೆ ಹೋಗಿದ್ದೆ. ಬಳ್ಳಾರಿ ಟ್ರಾನ್ಸ್ಪೋರ್ಟ್ಗೆ, ಇದೆ ಟ್ರಾನ್ಸ್ಪೋರ್ಟು. ಎಲ್ಲ ಒಂದು ಸುಮಾರು ಒಂದು ಇಪ್ಪತ್ತು ಜನ ಇದ್ದೀವಲ್ಲಿ, ಇಪ್ಪತ್ತು ಇಪ್ಪತ್ತೈದು ಜನ. ಭಾನುವಾರ ಬೇರೆ, ಅಷ್ಟು ಜನ. ನನಗೆ ಆಶ್ಚರ್ಯ, ಏನಪ್ಪ ಇಷ್ಟೊಂದು ಜನ ಅವ್ರು, ಏನು ಗಾಡಿಗಳೆಲ್ಲ ಆಲ್ಟ್ ಆಗ್ಬಿಟ್ವಾ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡು ಟ್ರಾನ್ಸ್ಪೋರ್ಟಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಗಾಡಿನ ಬಳ್ಳಾರಿಗೆ ಅಲ್ಲಿ ಹುಡ್ಕಾಡಕ್ಕೆ ಹೋಗಿದ್ದೆ ನಾನು.
ಇವತ್ತು ಭಾನುವಾರ ಎಷ್ಟೊಂದು ಜನ ಇದ್ದೀವಿ. ಬಳ್ಳಾರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಕ್ತು ಸರ್, ಅಲ್ಲಿಂದ ಇಲ್ಲಿವರೆಗೂ
ಏನು ಹುಡ್ಕಾಡಕ್ಕಂದ್ರೆ ಹಿಂದೆಗಡೆ ಮ್ಯಾಟ್ ತಾಳೋಣ ಗಾಡಿಗೆ, ನೋಡೋಣ ಬಳ್ಳಾರಿ ಯಾವ ಥರ ಇದೆ.
ಗಾಡಿ ಅಲ್ಲಿ ಟ್ರಾನ್ಸ್ಪೋರ್ಟ್ ಅಲ್ಲಿ ನಿಲ್ಸ್ಬಿಟ್ಟೆ. ಬಳ್ಳಾರಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ.
ಯಾಕಂದ್ರೆ ದಾರಿಲಿ ಬರ್ತೀವಿ, ಹೈವೇ ಟು ಹೈವೇ ಎಲ್ಲಾರು ಅನ್ಲೋಡ್ ಆಯ್ತಾ ಅಲ್ಲಿಂದ ಸೀದಾ ಟ್ರಾನ್ಸ್ಪೋರ್ಟು, ಇಲ್ಲಾಂದ್ರೆ ಸೀದಾ ಗಾಡಿ ಒಳಗೆ ಇರ್ತೀವಿ.
ಏನಾಯ್ತು ನೋಡೋಣ. ಏನು ಇಲ್ಲ ಇಲ್ಲಿ. ಇದು ಬಿಸಿಲು ಮಾತ್ರ ಐತೆ ಸೂಪರ್ ಆಗಿ.
ಎಲ್ಲೂ ತಿರ್ಗಾಡೋಕೆ ಇಷ್ಟಪಡ್ತೀನಿ ಸರಿ ಭಾನುವಾರ ಅಲ್ವಾ ಹೋಗೋಣ ಅಂತ ಏನು ಮಾಡಿದೆ, ಬಳ್ಳಾರಿ ಸುತ್ತಾಡ್ಕೊಂಡು ಮ್ಯಾಟ್ ಗೀಟ್ ಸಿಕ್ಕಿದ್ರೆ ಮ್ಯಾಟ್ ತಾಳೋಣ ಅಂತ ಏನು ಮಾಡಿದೆ, ಅಲ್ಲೇ ತಿರ್ಗಾಡ್ತಾ ಇದ್ದೆ.
ಸೊಗೆಗೆ ಒಣಗೋಗ್ಬಿಡ್ತಾ ಇದೀವಿ ಬಿಸಿಲಲ್ಲಿ. ಬಳ್ಳಾರಿ ಯಾವ ರೇಂಜಲ್ಲಿ ಐತೆ ಬಿಸಿಲು.
ಒಂದೇ ಒಂದು ಅಂಗಡಿ ಇತ್ತು, ಆ ಅಂಗಡಿ ನೋಡಿದೆ. ಅದು ಹೋಗ್ಬಿಡೋಣ ಅಂಗಡಿ ಹತ್ರ.
ಹುಡಿಕೊಂಡು ಹುಡಿಕೊಂಡು ಹೋಗ್ತಾ ಇದೀನಿ, ನನಗೆ ಬೇಕಾಗಿರೋ ಸಿಗ್ತಾ ಇಲ್ಲ.
ಅಂಗಡಿ ಹತ್ರ ಹೋದ್ರೆ ಸಿಕ್ಕೇ ಸಿಗುತ್ತೆ, ಮಿಸ್ ಆಗಲ್ಲ. ಯಾಕಂದರೆ ನಮ್ಗೆ ತುಮಕೂರಲ್ಲೆಲ್ಲ ಹುಡ್ಕಾಡಿ ಅಲ್ಲಿ ನಮಗೆ ಪ್ರತಿಯೊಂದು ಸಿಗೋದು, ಮಿಸ್ ಆದರೆ ಬೆಂಗಳೂರು ಸಿಗೋದು.
ಬಳ್ಳಾರಿಯಲ್ಲಿ ಶಾಪಿಂಗ್ ಮಾಡೋಣ, ಏನಾದ್ರು ತಾಳೋಣ ಅಂದ್ರೆ ಇಲ್ಲಿ ಏನು ಇಲ್ಲ ಗುರು. ನಮ್ಮ ತುಮಕೂರು ಇದ್ದಂಗಲ್ಲ, ಎಲ್ಲಾದ್ರೂ ನಮ್ಮೂರು ನಮ್ಗೆ ಹೆಮ್ಮೆ.
ನೋಡಿ ಇದೇನ ಬಳ್ಳಾರಿ. ಬಿಸಿಲು ಮಾತ್ರ ಭಯಂಕರ ಗುರು, ಬಿಸಿಲಿಗೇನು ಕೊರತೆ ಇಲ್ಲ. ತಣ್ಣನೆ ಗಾಳಿ ಕೇಳಬೇಡ, ಬಿಸಿಲು ಮಾತ್ರ ತುಂಬ ಇದೆ. ರೋಡಲ್ಲಿ ನಡೀತಾ ಇದ್ರು ಸರಿ, ಎಲ್ಲರೂ ಕೂತ್ಕೊಂಡಿದ್ರು ಸರಿ, ಸೆಕೆ ನೀರಿಗಂತೂ ಮೈಯೆಲ್ಲ ವಾಸನೆ ಎದ್ದೋಗ್ಬಿಡುತ್ತೆ. ನನಗಂತೂ ಹಿಂಸೆ ಆಗ್ಬಿಡೋದು.
ನೋಡೋಣ ಬನ್ನಿ, ಮ್ಯಾಟ್ ಬೇಕು ಗಾಡಿಗೆ, ಸಿಗುತ್ತಾ ನೋಡೋಣ.
ಅದ್ಯಾವುದೋ ಒಂದು ರಿಟರ್ನ್ ಸ್ಲಿಪ್ ಕೊಡಬೇಕಾಯ್ತು, ರಿಸೀವ್ಡು. ಆ ರಿಟರ್ನ್ ಸಿ ರಿಸೀವ್ಡ್ ಕೊಡೋಕೆ ಹೋಗಿ ಅಲ್ಲೇ ಸ್ನಾನ ಗೀನ ಮಾಡ್ಕೊಂಡು ಬಂದಿದ್ದು ನಾನು.
ನಾಳೆ ಬಂದ್ಬಿಡ್ತಾನೆ ಅಣ್ಣ ಕಾರಲ್ಲಿ ಎಲ್ಲ ಅಂದ್ರೆ ಒಬ್ರು ಸಿಗಲ್ಲ.
ಆಡಾಡ್ದೆ ನಾನು ಪ್ರತಿಯೊಂದು ಅಂಗಡಿಗೂ ಹುಡ್ಕಾಡ್ದೆ, ನನಗಂತೂ ಸುಸ್ತಾಗೋಯ್ತು.
ನೋಡೋಣ ಬನ್ನಿ,
ಸೀದಾ ಬಂದು ಪಾರ್ಕಿಂಗ್ ಬಂದೆ.
ನನಗ್ ಬೇಕಾಗಿರೋ ವಸ್ತು ಸಿಗ್ತಾ ಇಲ್ಲ.
ಪಾರ್ಕಿಂಗ್ ಬಂದರೆ ಎಲ್ಲರೂ ಕೂತ್ಕೊಂಡು ಅಲ್ಲೇ ಮಾತಾಡ್ತಾಯಿದ್ರು.
ನಾನು ಹ್ಮ್
ಏನರಪ್ಪ ಎಲ್ಲರೂ ಮೀಟಿಂಗ್ ಮಾಡ್ತಾಯಿದ್ರ ಅಂದೆ. ಇನ್ನೇನಣ್ಣ ಮಾಡೋಣ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡಿರೋಣ, ಇನ್ನೇನು ಇವತ್ತು ಭಾನುವಾರ ಲೋಡ್ ಆಗಲ್ಲ, ಟ್ರಾನ್ಸ್ಪೋರ್ಟ್ಗಳೆಲ್ಲ ಕ್ಲೋಸ್ ಆಗ್ಬಿಡ್ತು ಮೂರು ಗಂಟೆ ನಾಲ್ಕು ಗಂಟೆ. ಆಮೇಲೆ ನೈಟ್ಗೆಲ್ಲ ಒಂದು ಒಬ್ಬ ನನ್ನ ಸ್ನೇಹಿತ ನೋಡಿ, ಆತ ಕ್ಯಾಂಟ್ರನು, ಅಣ್ಣ ನಾನು ಬರ್ತೀನಿ ಅಂದೆ.
ಏನ್ ಫ್ರೆಂಡ್ಸ್, ಬೆಳಕಲ್ಲಿ ಕಾಣಿಸ್ತಲ್ಲ ನಾವು.
ನನಗೆ ಯಾಕೋ ಮನ್ಸು ತಡೀನಿಲ್ಲ, ಇಲ್ಲಪ್ಪ ಊಟ ಗೀಟ ಮಾಡ್ಕೊಂಡು ಹೋಗು ಅಂತ ಹೇಳ್ದು.
ಸೇರ್ಕೊಂಡು ಅಡಿಗೆ ಮನೆ. ಇವರೆಲ್ಲ ನಮ್ಮ ಫ್ರೆಂಡ್ಗಳು ಇವಾಗ.
ಅಲ್ಲಿಂದ ಪ್ಲಾನ್ ಚೇಂಜ್ ಆಯ್ತು.
ಇವರೆಲ್ಲೋ ಹೋದ್ರೂ ಈ ನೆನಪುಗಳೆಲ್ಲ ಜೀವನದಲ್ಲಿ ಇರ್ಬೇಕು ನಮ್ಮ ಜೊತೆ.
ಅಲ್ಲಿ ಚೇಂಜ್ ಆಗಿದ್ದ ತಕ್ಷಣ ಎಲ್ಲರೂ ಒಂದೇ ತಾವು ಇದ್ದಾಗ ಗೊತ್ತಲ್ಲ, ಸ್ನೇಹಿತರಾದಾಗ ಎಲ್ಲ ಮನಸ್ಸಿನ ಮಾತುಗಳನ್ನು ಮಾತಾಡ್ತಾ ಇರ್ತೀವಿ, ಅದೊಂದು ಪ್ರೀತಿ ವಿಶ್ವಾಸನೇ ಬೇರೆ ಥರ ಇರುತ್ತೆ, ಹಂಚ್ಕೊಳ್ಳೋ ರೀತಿ.
ಅಣ್ಣ, ನಿಮ್ಮ ಹೆಸರು? ಶಿವಾನಂದಣ್ಣ. ಸರಿ, ಇದನ್ನ ಯಾವತ್ತೂ ಮರಿಬೇಡ್ರಿ. ಎಲ್ಲರೂ ಸೇರ್ಕೊಂಡು ಇವಾಗ ಅಡುಗೆ ಮಾಡ್ತೀವಿ. ಫುಲ್ ವಿಡಿಯೋ ನೋಡಿ.
ಆಮೇಲೆಲ್ಲ ಕೂಡಿ ಎಲ್ಲರೂ ಅಣ್ಣ ಒಂದು ಚಿಕನ್ ತಂದು ಏನಾದ್ರು ಸಾರು ಮಾಡೋಣ, ಎಲ್ಲ ಒಂದೇ ಎಲ್ಲ ಒಂದೇ ತಾವು ಕೂತ್ಕೊಂಡು ತಿನ್ನೋಣ ಅನ್ನೋ ಒಂದು ಮನೋಭಾವನೆಗಳು ಎಲ್ಲರಿಗೂ ಸ್ಟಾರ್ಟ್ ಆಯಿತು.
ನಾವಂತೂ ಕತ್ತಲಂತೂ ಕಾಣಿಸ್ತಾ ಇರಲ್ಲ, ಅಷ್ಟೊಂದು ಬೆಳಗಿದೀವಿ ನಾವು.
ಸರಿನಪ್ಪ, ನಮಗೂ ಖುಷಿ ಆಯಿತು. ಒಂದು ಕುಟುಂಬದಲ್ಲಿ ಇದ್ದೀವಲ್ಲ ಅನ್ನೋದೊಂದು ಮನಸ್ಸಿಗೆ ವಿರಾಳವಾಗಿ ಆಯಿತು, ಅದೊಂಥರ ಆನಂದ. ನಡೀರಪ್ಪ ಎಲ್ಲರೂ ತಾಂಬರ್ರಿ ಅಂದರೆ ಎಲ್ಲರೂ ಏನು ಮಾಡ್ದೆ, ಎಲ್ಲ ಪ್ಲಾನ್ ಮಾಡಿ ಎಲ್ಲ ಅವರೆಲ್ಲ ಅಡುಗೆ ಸಾಮಾನೆಲ್ಲ ಎತ್ಕೊಂಡು ಎಲ್ಲ ಒಬ್ಬೊಬ್ರು ಪ್ರತಿಯೊಂದನ್ನು ಏನೂ ಕೆಲಸ ಮಾಡೋಕೆ ಕೊಡ್ದಲೆ ನನಗೂ ಅಣ್ಣ ನೀನು ನಿಂತ್ಕೊಳ್ಳಿ, ನಾನು ಯಾರೋ ತರ್ತೀನಿ ಅಂತ ಹೇಳಿ ನನಗೂ ಖುಷಿ ಆಯಿತು. ಮೆಣಸಿನ್ಕಾಯಿ, ಈರುಳ್ಳಿ, ಚಿಕನ್ನು, ಟಮಾಟೆ ಹಣ್ಣು ಎಲ್ಲ ಪ್ರತಿಯೊಂದೂ ಕಣ್ರಿ ಅಷ್ಟು ಜನ ಸೇರ್ಕೊಂಡು ಅದನ್ನು ಹಚ್ಚಿ ಈ ಡ್ರೈವರ್ಗಳು ರೂಢಿ ಅನ್ನೋದು ಅದನ್ನು ಏನೋ ಹೇಳ್ತಾರೆ, ಕುಟುಂಬದಲ್ಲಿ ಹೆಂಗೆ ಎಲ್ಲರೂ ಇದ್ವೋ ನಾವಲ್ಲಿ ಅದೊಂಥರ ಖುಷಿ ಆಗೋಯ್ತು ನನಗದು ನೋಡೋಕ್ಕೆ ಒಂಥರ ಖುಷಿ. ಯಾವತ್ತೂ ಮಾಡಿಲ್ಲ, ನನಗೆ ಹೊಸದು. ಸ್ನೇಹಿತರ ಜೊತೆ ಇದ್ದೀನಿ, ಅಲ್ಲಿ ಇಲ್ಲಿ ಪಾರ್ಟಿ ಮಾಡಿ, ಆದರೆ ಗಾಡಿ ಫೀಲ್ಡಲ್ಲಿ ಈ ಥರ ಇದ್ದಿದ್ದು ಕಮ್ಮಿನೇ. ಕಮ್ಮಿ ಅಂದರೆ ಇಲ್ಲವೇ ಇಲ್ಲ ನನ್ನ ಹತ್ರ. ನನಗೆ ಖುಷಿ ಆಯಿತು ಎಲ್ಲರ ಜೊತೆ ಹ್ಞೂನಪ್ಪ ಎಲ್ಲರೂ ತಂದರು. ತಂದಿದ ತಕ್ಷಣ ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ಕೊಂಡು, ಒಬ್ಬೊಬ್ರು ಒಂದೊಂದು ಥರ ಟೈಮ್ ಪಾಸ್ ಮಾಡ್ಕೊಂಡು ಒಂಥರ ಜಾಲಿ ಅಂದರೆ ಅವ್ರ ಹಳೆ ನೆನಪುಗಳು, ಅವ್ರು ಹೋಗಿದ್ದ ಕಡೆ, ಅವ್ರು ಇದ್ದಿದ್ದ ಕಡೆ, ಅವ್ರು ಲೋಡ್ ಹಾಕ್ದಿದ್ದ ಕಡೆ, ಅಣ್ಣ ನನ್ನ ಗಾಡೀಲಿ ಓನರ್ ಕಮ್ ಡ್ರೈವರ್ಗಳು ಅವರೆಲ್ಲ ಈ ಥರ ಐತೆ, ಆ ಥರ ಐತೆ, ಗೊತ್ತು ನಿಮಗೆ.
ಒಂದ್ ರೂಪಾಯಿ ಕೊಟ್ಬಿಟ್ಟು ಕಳ್ಳ ಮಾಡ್ತಾರೆ.
ಡ್ರೈವರ್ಗಳು ಎಲ್ಲ ಸೇರ್ಕೊಬಿಟ್ರೆ ಈ ರೋಡ್ ಆ ಥರ ಇದೆ, ಆ ರೋಡ್ ಈ ಥರ ಇದೆ, ಲೋಡಿಂಗ್ ಈ ಥರ ಮಾಡಬೇಕು, ಗಾಡಿ ಈ ಥರ ಮೇಂಟೈನ್ ಮಾಡಬೇಕು, ಪ್ರತಿಯೊಂದನ್ನು ಕಣ್ರಿ ನೋಡೋಕೆ ಒಂಥರ ಖುಷಿ.
ಹೌದಾ?
ಆ ಕೇಳೋಕೆ ಕಿವಿಲಿ ಒಂದು ಇಂಪಾದ ಮಾತುಗಳು, ಎಲ್ಲರೂ ಮಾತಾಡ್ಬೇಕಾದ್ರೆ ಹ್ಞೂ ಎಲ್ಲೋ ನಾವು ನಮ್ಮ ಕುಟುಂಬದ ಜೊತೆನೇ ಇದ್ದೀವಿ, ಎಲ್ಲೂ ಫೀಲ್ ಇಲ್ಲ ಫೀಲ್ ಇಲ್ಲ ಅನ್ನೋದಕ್ಕೆ ಒಂಥರ ಆನಂದ.
ಹೌದು, ಎಲ್ಲಾರು ಪ್ರತಿಯೊಬ್ರು ಇಡೀ ದೇಶನೇ ಮುಂದುವರಿತೈತೆ ಅದರಿಂದ. ಆ ನೋಡು, ಅದಕ್ಕೂ ಅದೇ ಒಂದು.
ಅಷ್ಟು ಜನ ಅಲ್ಲಿ ಸೇರ್ಕೊಂಡು ಎಲ್ಲೋ ಹುಟ್ಟಿರ್ತೀವಿ, ಎಲ್ಲೋ ಬೆಳೆದಿರ್ತೀವಿ, ಯಾರು ಅನ್ನೋದು ಗೊತ್ತಿರಲ್ಲ, ನಾವ್ಯಾರಂತ ಅವ್ರಿಗೆ ಗೊತ್ತಿರಲ್ಲ, ಅವ್ರು ಯಾರಂತ ನಮ್ಗೆ ಗೊತ್ತಿರಲ್ಲ. ಆದರೆ ಡ್ರೈವರ್ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಎಲ್ಲ ಅಡುಗೆ ಎಲ್ಲ ಮಾಡ್ಬೇಕಾದ್ರೆ ಅಂತೂ ತಮಾಷೆ, ತಮಾಷೆಗಿಂತ ಒಂದು ನನಗೆ ಒಂಥರ ಒಳೊಳಗೆ ಮನಸ್ಸಲ್ಲಿ ಇದೆಲ್ಲ ಹೆಂಗಪ್ಪ ಇದೆಲ್ಲ ಸೃಷ್ಟಿ ಆಯಿತು, ಹೆಂಗೆ ನಾವೆಲ್ಲ ಇದೆಲ್ಲ ಕೂಡ್ಕೊಂಡು ಅನ್ನೋ ಥರ ಒಂಥರ ಫೀಲ್, ಒಳಗಡೆ ಒಳಗೊಂದು ಫೀಲು.
ಚೊದ್ದರ್ ಸಾ
ಎಲ್ಲರೂ ಜಾಲಿಯಾಗಿ ಹೆಂಗಾದೋ ಅಂದರೆ ಎಲ್ಲೋ ಒಂದು ತುಂಬ ವರ್ಷದ ಸ್ನೇಹಿತರೇನೋ, ಅಪಾರವಾದ ಗೌರವಗಳು, ಎಲ್ಲೋ ತುಂಬ ಹಳೆ ನೆನಪುಗಳೆಲ್ಲ ಮೆಲ್ಕಾಕೋ ಥರ ಆಗೋಯ್ತಲ್ಲಿ.
ಕೂತ್ಕೊಂಡು ಅನುಭವ ಎಲ್ಲ ನೆನಪುಗಳೆಲ್ಲ ಇರುತ್ತಪ್ಪ.
ನಿಮಗೂ ಅನುಭವ ಆಗಿರುತ್ತೆ ಡ್ರೈವರ್ಗಳಿಗೆಲ್ಲ. ನನ್ನ ವೀಡಿಯೋ ನೋಡೋರಿಗೆಲ್ಲರಿಗೂ ನೋಡಿ ಇಷ್ಟ ಆದರೆ ಮುಂದೆ ಶೇರ್ ಮಾಡಿ, ಖಂಡಿತ ಮಾಡಿ.
ಅದು ನಾವು ಸ್ಟೇಟಸ್ ಅಲ್ಲೆಲ್ಲ ಹಾಕ್ದು ದ್ರಾಕ್ಷಿ ಹಾಕಿದೀನಿ, ಎಲ್ಲಾರು ಹಂಚ್ಕೊಳ್ತಾರೆ, ಯಾರು ಬೇಜಾರು ಮಾಡ್ಕೋಬಾರ್ದು ಅಂತ.
ನೀವೇ ಹೆಲ್ಪ್ ಮಾಡಲಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ ಹೆಲ್ಪ್ ಮಾಡಿ? ಏನೋ ಒಂದು ಖುಷಿ, ಒಂದು ಆನಂದ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೇಕಾರೆ ನೋಡಿ ಕೈಯಲ್ಲಿ ಒಂದು ಸ್ವಲ್ಪ ಕಾಣಿಸ್ತಾ ಇಲ್ಲ, ಅದು ಕ್ಲಿಯರಾಗಿ ನೋಡಿದ್ರೆ ಗೊತ್ತಾಗುತ್ತೆ.
ಎಣ್ಣೆ ಸಾಕು ಎಷ್ಟಕ್ಕೆ?
ಅದು ಲೈಟೆಲ್ಲ ಟ್ರೈ ಮಾಡ್ದು, ಅಲ್ಲಿ ಬೆಳಕಿರ್ಲಿಲ್ಲ, ಆ ಮೊಬೈಲ್ ಟಾರ್ಚರ್ಗಳೇ ಗೊತ್ತಲ್ಲ.
ಎರಡು ಕೆ ಜಿ ಎತ್ಕೋತೀಯಾ?
ಆಮೇಲೆ ಇರೋದ್ರಲ್ಲಿ ನೋಡಿ ಎಣ್ಣೆ, ಆಮೇಲೆ ಅರ್ಧ ಅರ್ಧ ಕೆ ಜಿ ಎಣ್ಣೆನೇ. ಯಾಕಂದ್ರೆ ಬಂದಂಗೆ ಮನ್ಸಿಗೆ ಬಂದಂಗೆ ತಾನೇ ಮಾಡಬೇಕಲ್ಲಿ, ಮನ್ಸಿಗೆ ಬಂದಂಗೆ ಮಾಡಬೇಕು, ಅದು ರುಚಿಯಾಗಿರುತ್ತೆ ಅನ್ನೋದು ಒಂಥರ ಖುಷಿ.
ಎಲ್ಲ ಡ್ರೈವರ್
ಮಾಡ್ಕೊಂಡು ತಿನ್ನೋ ತನಕ ಒಂದು ಏ ಒಂದು ಹೆಂಗೋ ಮಾಡ್ತಾ ಇದೀವಲ್ಲ ಅನ್ನೋದು ಒಂದು ಎಲ್ಲರ ಜೊತೆ ಕೂಡಿ ಎಲ್ಲರೂ ಸೇರ್ಕೊಂಡು ನಾವು ಅಡುಗೆ ಮಾಡ್ಕೊಂಡು ತಿಂತಾ ಇದೀವಲ್ಲಪ್ಪ ಅನ್ನೋ ಥರ ಒಂದು ಆನಂದ.
ಎಲ್ಲ ಡ್ರೈವರ್ಸ್ ಅಂದ್ರೆ ನಾಲ್ಕೈದು ಜನನ ಇಲ್ಲ ಮೂರು ಜನ? ನಲ್ವತ್ತು ಜನಕ್ಕ ಶಬಾಷ್, ಎಲ್ಲರ ಜೊತೆಲಿ ಇರೋಣ ಅಂತ.
ಅದು ಯಾ ಆನಂದ ಅಂತೀರ, ನನಗಂತೂ ಅದನ್ನು ಅಡುಗೆ ಮಾಡಿ ನಾವೆಲ್ಲ ಜೊತೇಲಿ ಕೂತ್ಕೊಂಡು ತಿನ್ನೋ ತನಕನೂ ನನಗೆ ಒಂಥರ ಕುತೂಹಲ ಇತ್ತು, ಯಾವ ಥರ ನಾವು ಇದು ಮಾಡಿದ್ದೀವಪ್ಪ, ಎಲ್ಲರೂ ಒಂದೇ ಸತಿ ಸೇರ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದೀವಲ್ಲ ಅನ್ನೋದು.
ಹೌದು, ದಾರಿ ದೀಪಗಳು ನೀವು.
ಬಳ್ಳಾರಿಗೆ ಬಂದು ನನಗೂ ಯಾರೂ ಇಲ್ಲ ಇಲ್ಲಿ, ಸ್ನೇಹಿತರೆಲ್ಲ ಗಾಡಿಯವರು. ಇವಾಗ ಪಾರ್ಕಿಂಗ್, ಇವಾಗ ನಾವು ಟ್ರಾನ್ಸ್ಪೋರ್ಟ್ಗೆ ಹೋದ್ರೆ ಅಲ್ಲಿ ಕೂತ್ಕೊಂಡಿರ್ತೀವಿ, ಅವ್ರವ್ರವ್ರವ್ರ ಮೊಬೈಲ್ ನೋಡ್ಕೊಂಡು ಕುಂತಿರ್ತೀವಿ. ಏನೇ ಕುಂತಿದ್ರು ಒಂದು ಸತಿ ಸ್ನೇಹ ಅಂತ ಆಗೋದ್ರೆ ಅದಕ್ಕೆ ಬರೋ ಗೌರವ, ಅದಕ್ಕೆ ಸಿಗೋ ಪ್ರೀತಿ ನಿಮ್ಗೆ ಲೈಫ್ ಲಾಂಗ್ ಎಲ್ಲೂ ಸಿಗಲ್ಲ ಗುರು. ಸ್ನೇಹ ಅನ್ನೋದು ತುಂಬ ಅಪಾರವಾದದ್ದು ಗುರು. ಅದಕ್ಕೆ ಅದಕ್ಕೊಂದು ಸಲ್ಯೂಟು ಸ್ನೇಹಕ್ಕೆ. ಆ ಎರಡು ಅಕ್ಷರ ಆಯ್ತಲ್ಲ ಸ್ನೇಹ ಅನ್ನೋದು, ಅದಕ್ಕೆ ತುಂಬ ಗೌರವ ಕೊಡ್ಬೇಕು ನಾವು. ಯಾಕಂದರೆ ಯಾರು ಅನ್ನೋದು ಗೊತ್ತಿರಲ್ಲ, ಸ್ನೇಹಿತರಾಗ್ಬಿಡ್ತೀವಿ. ನಾವು ಎಲ್ಲಿರ್ತೀವಿ, ನಾವು ಯಾರ ಜೊತೆ ಬೆಳೆದಿರ್ತೀವಿ, ನಾವು ಎಲ್ಲಿ ಹುಟ್ಟಿದ್ದೀವಿ ಅನ್ನೋದೇ ತಿಳಿದಲೇ ನಾವು ಎಲ್ಲರೂ ಒಂದಾಗ್ತೀವಲ್ಲ, ಅದಕ್ಕೆ ತುಂಬಾ ಅದು ಇರೋದಕ್ಕೇ ನಮ್ಮ ದೇಶದಲ್ಲಿ ನಮ್ಗೆ ಇಷ್ಟೊಂದು ಸ್ನೇಹಿತರು ಸಿಗೋದು. ಆದರೆ ಈ ಗಾಡಿ ಡ್ರೈವರ್ ಅಂತ ಅದು ಎರಡು ಅಕ್ಷರ ಇದೆಯಲ್ಲ ಡ್ರೈವರ್ ಅನ್ನೋದು, ಅದು ಎಲ್ಲೆಲ್ಲಿ ಕರ್ಕೊಂಡೋಗುತ್ತೆ, ಯಾರ್ಯಾರನ್ನ ಜೊತೆಗೂಡಿಸ್ತೈತೆ, ಯಾವ ಥರ ನಮ್ಮನ್ನು ತಗೊಂಡೋಗಿ ಎಲ್ಲಿ ನಿಲ್ಲಿಸ್ತೈತೆ, ಗೊತ್ತಿಲ್ದಿದ್ದ ಮಖ ಪರಿಚಯಗಳೆಲ್ಲ ಪರಿಚಯ ಮಾಡಿಸ್ತೈತೆ. ಅದಕ್ಕೆ ಹೇಳೋದಲ್ವ, ಗಾಡಿ ಅನ್ನೋದು ನಮ್ಮ ಸ್ನೇಹಿತಗಿಂತ ಪ್ರಾಣಿಗಿಂತ ಹೆಚ್ಚು ಅಂತ ಡ್ರೈವರ್ಗಳು ಏನಕ್ಕೆ ಹೇಳಿ ಪ್ರೀತಿಸ್ತಾರೆ. ಎಲ್ಲೆಲ್ಲೂ ನೀನೇ ಅನ್ನೋ ಥರನೇ ಅದು ಎಲ್ಲಿಗೆ ಬೇಕಾದ್ರೂ ಸಿದ್ಧ, ನಾನು ನಡಿ, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನನ್ನು ಅಂತ ಹೇಳಿ ಗೊತ್ತಿಲ್ದಿದ್ದ ಊರಿಗೆ, ಗೊತ್ತಿಲ್ದಿದ್ದ ಜಾಗಕ್ಕೆ, ಗೊತ್ತಿಲ್ದಿರೋ ಮಖಗಳಿಗೆ ಸ್ನೇಹಿತರಾಗಕ್ಕೆ ಅದನ್ನು ಮೀಟ್ ಮಾಡಿಸ್ತೈತಲ್ಲ, ಅದಕ್ಕೆ ಗುರು ಹೇಳೋದು ಚಾಲಕ ಅಂತ.
ಅಲ್ವಾ? ಡ್ರೈವರ್ಗಳ ಊಟ ಯಾವ ಥರ ಇರುತ್ತೆ ಅಂತ ನೋಡಿದ್ರಲ್ಲ, ತಿಂದಾಗೆ ನಿಮ್ಗೆ ಗೊತ್ತಾಗುತ್ತೆ ರುಚಿಯಾಗಿರುತ್ತೆ.
ಆ ಚಾಲಕನಿಗೆ ಅಪಾರವಾದ ಗೌರವ ಇದೆ. ಈ ದೇಶಕ್ಕೆ ಆತ ಬೆನ್ನೆಲುಬು, ನಂಬರ್ ಒನ್ ಚಾಲಕ ಅಂತ ನಾನು ಇಷ್ಟಪಡ್ತೀನಿ.
ನಾವು ಒಟ್ಟಿನಲ್ಲಿ ಸಾರು ಮಾಡ್ತಾ ಇದೀವಿ.
ಯಾಕಂದರೆ ನಂಬರ್ ಒನ್ ಆಗೇ ಇರೋದು ಯಾವತ್ತೂ ಡ್ರೈವರ್ ಅಂದಿದ ಪ್ರತಿಯೊಬ್ಬರು ಚಾಲಕರಿಗೂ ಸೆಲ್ಯೂಟು.
ಅಷ್ಟೇ ಅಷ್ಟೇ. ಗೋಜಿಗೆ ಚಿಕನ್ ಹಾಕ್ಬಿಟ್ಟಿದ್ರ.
ಆದರೆ ಅವ್ರು ನಂಬರ್ ಒನ್ ಆಗೇ ಇರಬೇಕು. ಯಾಕಂದರೆ ಅವ್ರಿಗೆ ಎಲ್ಲಿಗೆ ಬೇಕಾದ್ರೆ ಮಳೆ ಅನ್ನಲ್ಲ, ಗಾಳಿ ಅನ್ನಲ್ಲ, ಬಿಸಿಲು ಅನ್ನಲ್ಲ, ಘಾಟ್ ಸೆಕ್ಷನ್ ನೋಡಲ್ಲ, ರೋಡಲ್ಲಿ ಏನೇ ಆದ್ರೂ ಸರಿ ಮುಂದೆ ಹೋಗೋ ಗುರಿ ಮುಟ್ಟೋದು ಒಂದೇ ಗೊತ್ತಿರೋದು.
ಹೌದಾ? ಎಷ್ಟು ಜನ ಸೇರ್ಕೊಂಡಿದ್ರಿ ಇವಾಗ?
ಆ ಗುರಿ ಒಂದೇ ಮುಟ್ಟಬೇಕು.
ಎಲ್ಲ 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 ಚಾಲಕರೇ.
ಅಲ್ಲಿ ಅನ್ಲೋಡ್ ಆಗಿದ ತಕ್ಷಣ ಬೇರೆ ಕಡೆ ಲೋಡ್ ಹುಡ್ಕೋದು, ಮನೆ ಪರಿಸ್ಥಿತಿಗಳು, ಸಮಯ ಸಂದರ್ಭಗಳು, ಇದೆಲ್ಲ ಒಂಥರ ಒಂದು ಮಜವಾಗಿರುತ್ತೆ.
ಹಾ, ಸೂಪರ್.
ಒಂದು ಏನೋ ಒಂದು ಜೀವನದಲ್ಲಿ ನಾವು ಸಾಧನೆ ಮಾಡ್ತೀವಿ ಅನ್ನೋದು ಅದ್ರ ಜೊತೇಲಿದ್ದಾಗ, ನಮ್ಮ ಗಾಡಿ ಜೊತೆ, ನಮ್ಮ ಸ್ನೇಹಿತರ ಜೊತೆ ಎಲ್ಲರೂ ಒಂದು ಕಡೆ ಮೀಟ್ ಆದಾಗ ನೋಡಿ ಈ ಥರ ಎಲ್ಲ ಅಡುಗೆ ಮಾಡ್ಕೊಂಡು ತಿನ್ನಬೇಕಾದ್ರೆ ಒಬ್ಬಂಟಿ ಜೀವನ ಬೇರೆ ಥರ ಇರ್ತೈತೆ, ಎಲ್ಲ ಜೊತೆ ಕೂಡಿದಾಗ ಜ ಬೇರೆ ಥರ ಇರುತ್ತೆ. ಒಬ್ಬಂಟಿ ಅಂದರೆ ಆತ ಗಾಡಿ ಆತ ಇಬ್ಬರೇ ಮಾತಾಡ್ಕೊಂಡು ಹೋಗ್ಬೇಕು. ಮಾತಾಡ್ಕೊಂಡು ಹೋದ್ರೆ ಆ ಗಾಡಿ ಅವ್ರನ್ನ ಸಂಪೂರ್ಣವಾಗಿ ಅಳವಡ್ಸ್ಕೊಂಡಿರ್ತೈತೆ ಆ ಗಾಡಿ. ಅದು ನನಗಂತೂ ಅದು ಎಕ್ಸ್ಪೀರಿಯನ್ಸ್ ತುಂಬ ಇದೆ, ಅದ್ರ ಅನುಭವನೂ ಆಗಿದೆ ನನಗೆ. ಯಾಕಂದ್ರೆ ಒಂದು ಗಾಡಿ ಅಂದರೆ ಅದು ಸ್ನೇಹಕ್ಕಿಂತ ಅಪಾರವಾದ ಅದಕ್ಕೂ ಒಂದು ಗೌರವ ಇದೆ. ಯಾಕಂದರೆ ನಾವು ಹೆಂಗೆ ಹೇಳ್ತೀವಿ ಅದು ಹಂಗೆ ಕೇಳುತ್ತೆ. ಯಾಕಂದ್ರೆ ಆ ಟೈಮಲ್ಲಿ ನಾವು ಅದನ್ನು ಅಷ್ಟೇ ಪ್ರೀತಿಸ್ತೀವಿ. ನಮ್ಮ ಗಾಡಿನ ನಾವು ನಮ್ಮ ಮನಸ್ಸಿಗಿಂತ ಬೇರೆ ಥರ ಇಷ್ಟಪಡ್ತೀವಿ. ಅದನ್ನು ಹೇಳ್ಕೊಳಕ್ ಬರ್ತಾಯಿಲ್ಲ ನನಗೆ, ಒಂದು ಬೇರೆ ಥರ ಇದೆ. ವಾಹನ ಅಂದ್ರೇ ಅದು ಭಯಂಕರ ಗುರು. ಅದು ಅದ್ರ ಟೆನ್ಷನ್ನೇ ಬೇರೆ, ಅದ್ರದ್ದು ಆಸೆನೇ ಬೇರೆ, ಅದ್ರ ಕನಸೇ ಬೇರೆ. ನೋಡಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಹಚ್ಕೊಂಡು ಇದು ನನಗೊಂದು ಒಂದು ತುಂಬಿದ ಕುಟುಂಬದಲ್ಲಿ ನನಗೊಂಥರ ಎಕ್ಸಾ ತುಂಬ ಖುಷಿ. ಆಮೇಲೆ ಇವರೆಲ್ಲ ಮಾತಾಡ್ಬೇಕಾದ್ರೆ, ಇವರೆಲ್ಲ ಒಂದೊಂದು ಹೇಳ್ಬೇಕಾದ್ರೆ ನನಗೆ ಇವ್ರು ನೋಡಿ ನನಗೆ ಆಶ್ಚರ್ಯ, ಇದೆಲ್ಲ ಇದೆಯಪ್ಪ ಇಲ್ಲಿ ಹೊರಗಡೆ ಇಷ್ಟೆಲ್ಲ ಇದೆ. ಏನೋ ಹೋಗಿದ್ದ ಕಡೆ ಎಲ್ಲ ಗೊತ್ತು, ನನ್ನ ಪಾಡಿಗೆ ಹೋಗಿವೆ, ಲೋಡ್ ಮಾಡ್ಕೊಳ್ಳಿವೆ, ನನ್ನ ಗಾಡಿ ಆಯಿತು ನಾನಾಯಿತು ಅನ್ನೋ ಥರ ಹೋಗಿವೆ.
ಒಂದು ಹದಿನೈದು ನಿಮಿಷನಾ?
ಎಲ್ಲರೂ ಒಂದು ಜೊತೆ ಸೇರಿದಾಗ ಲೋಡಿಲ್ಲ ಇವತ್ತಾಗಲ್ಲ ಭಾನುವಾರ ಅಂದಾಗ ಅದು ಆ ಟೈಮ್ ಬಂತಲ್ಲ, ಅದು ಅದೊಂಥರ ನನಗೊಂಥರ ಖುಷಿ.
ಎಲ್ಲ ಅಡುಗೆ ಬಂದು ಎಲ್ಲ ಈರುಳ್ಳಿ ಈರುಳ್ಳಿ ಇದೇನು ಸೈಡ್ಸಾ? ಹಾ, ರೈಟ್. ಇವರು ಇವರೊಬ್ರು ಭಟ್ರು.